ಈ ಕಡೆಯಿಂದ ಸರ್ಕಲ್ ಇಂದ ಬಂದ್ರೆ
هاد ريالين ثلاثة خمسة ريال.
ಹಾಯ್ ಹಲೋ ನಮಸ್ಕಾರ, welcome to new video. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ತೋರಿಸಿದ್ದೇನಪ್ಪ ಅಂದ್ರೆ, ದುಬೈಯಲ್ಲಿ ಮಳೆ ಅಂದ್ರೆ ಭಾರಿ ಅಪರೂಪ. ಸೊ ಮಳೆ ಇವತ್ತು ಮಳೆ ಬಂದಿದೆ. ಬನ್ನಿ ನಿಮ್ಗೂ ನಾನು ಒಂದು ಝಲಕ್ಕನ್ನ ತೋರಿಸ್ತೀನಿ. ಮಳೆಗಾಲ ಅಂದ್ರೆ ಭಾರಿ ಇಲ್ಲಿ ವರ್ಷಕ್ಕೊಮ್ಮೆ ಅಪರೂಪಕ್ಕೊಮ್ಮೆ ಮಳೆ ಬರ್ತದೆ. ಸೊ ಆ ಮಳೆನ ಇವತ್ತು ಬಂದಿದೆ, ಭಾರಿ ಖುಷಿ ಆಗಿದೆ ನನಗೂ ಕೂಡ. ಅದಕ್ಕೆ ಹೊರಗಡೆ ಬಂದು ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ತೀನಿ ಪ್ರಯತ್ನ ಮಾಡ್ತೀನಿ. ಬನ್ನಿ ನೋಡೋಣ ಹೇಗಿದೆ ಅಂತ. ಡಿಸೈನ್ ಹೇಗಿದೆ ನೋಡಿ, ಇದು ಸಿಮೆಂಟಲ್ಲಿ ಮಾಡಿದ ಡಿಸೈನ್ ಇದೆಲ್ಲ. ಇಲ್ಲಿ ರಾತ್ರಿ ಆದ್ರೆ ನೀರು ಬೀಳ್ತದೆ. ಒಳ್ಳೆ ಲೈಟಿಂಗ್ ಸೀಟಿಂಗ್ಸ್ ಎಲ್ಲ ಚೆನ್ನಾಗಿ ಮಾಡಿರ್ತಾರೆ ಇದನ್ನೆಲ್ಲ. ಸೊ ರೋಡ್ ಬದಿಯಲ್ಲಿ ಮನೆಗಿನೆ ಕಟ್ಟಿ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಹಾಗೆ ಡಿಸೈನ್ ಚೆನ್ನಾಗಿದೆ ಇಲ್ಲಿಂದ ಅಲ್ವಾ, ಡಿಸೈನ್ ಚೆನ್ನಾಗಿದೆ. ನೋಡಿ, ಡಿಸೈನ್ ನೋಡ್ಕೊಂಡು ಹೋಗೋಣ ಬನ್ನಿ. ಭಾರಿ ಖುಷಿ ಆಯ್ತು ಇವತ್ತು ಮಳೆ ಬಂದಿದೆ ಅಂದಮೇಲೆ ನನಗೆ ಭಾರಿ ಖುಷಿ ಆಯ್ತು ಇವತ್ತಿಲ್ಲಿ. ಓಕೆ ನೋಡೋಣ ಬನ್ನಿ ಏನೇನು ಆಗ್ತದೆ ಏನೇನಿಲ್ಲ ಅಂತ. ಮುತ್ತಿಟ್ಟ ಉಸಿರಾಣೆ. ಬನ್ನಿ, ಈಗ ಸ್ವಲ್ಪ ಮಳೆ ಕಮ್ಮಿ ಆಗಿದೆ. ಸೊ ವಿಡಿಯೋ ಮಾಡ್ತಾ ಮಾಡ್ತಾ ನೋಡೋಣ ಮಳೆ ಬಂದರೂ ಬರ್ಬೋದು ಅಂತ. ಓಕೆ, ಚಿಕ್ಕ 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 ಮುಸ್ಸಂಜೆ ವೇಳೆಯಲ್ಲಿ ಮುತ್ತಾದ ಉಸಿರಾಣೆ, ಸುತ್ತೋದು ಗಾಳಿಯ ಖುಷಿಯೇ ಇಲ್ಲ. ಮಳೆ ಬರ್ತಾ ಇರುವಾಗ ಇದು ಭಾರಿ ಖುಷಿ ಆಗ್ತದೆ. ಇಲ್ಲಿ ನೋಡ್ಬೋದು ನೀವು, ಪೊಲೀಸ್ ಗಾಡಿ ಬರ್ತಾ ಇದೆ, ಪೊಲೀಸ್ ಗಾಡಿ. ಮೋಡ ವಾವ್.
ಹ್ಮ್ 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 ಹ್ಮ್. ಆ. ಪುಟ್ಟ ಉಸಿರಾಣೆ ಹ್ಮ್ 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 ಹ್ಮ್. ಉಸಿಯೇ ಇಲ್ಲ. ಮಾಡ್ತಾ ಇದಾರೆ ನೋಡಿ ಇಲ್ಲಿ ಅವರು ತರಕಾರಿ ತರಕಾರಿ ಮಾರ್ತಾ ಇದಾರೆ ನೋಡಿ ಇಲ್ಲಿ. ಇದು ಐದು ರೂಪಾಯಿಗೆ ಒಂದು ಐದು ಮೂಲಂಗಿ. ಅದ ايش هذا؟
ده ملوكي.
ملوكية كم هذا؟
هاد ريالين ثلاثة خمسة ريال.
لا ما شكرا. ಮೋಡ ನೋಡ್ಬೋದು ಎಷ್ಟು ಚಂದ ಆಗಿದೆ ಅಂತ. ವಾವ್. ಲೈಟ್ ನೋಡಿ, ಒಂದೇ ಕಂಬದಲ್ಲಿ ನಾಲ್ಕು ನಾಲ್ಕು ಲೈಟ್, ಎಷ್ಟು ಎತ್ತರ, ಹೊಯ್ ಹೊಯ್ ಹೊಯ್. ಎಷ್ಟು ಎತ್ತರ. ಇದೆಲ್ಲ ಮೊಬೈಲ್ ಶಾಪ್ಸ್ ಎಲ್ಲ ಇದೆ ಇಲ್ಲಿ. ಸೊ ಮೊಬೈಲ್ ಶಾಪ್ಸ್ ಬಂದ್ ಮಾಡ್ತಾ ಇದಾರೆ. ಸೊ ಬನ್ನಿ ನೋಡೋಣ ಹೋಗೋಣ. ಪೊಲೀಸ್ ಗಾಡಿ ಇದೆ ನೋಡಿ ಇಲ್ಲಿ. ಎಷ್ಟು ಚೆನ್ನಾಗಿದೆ ನೋಡಿ. Wow, S wow. ಮಳೆ ಎಲ್ಲ ಕಮ್ಮಿ ಆಯ್ತು. ಬನ್ನಿ ಇನ್ನು ಮುಂದೆ ಸಿಟಿಗೆ ಹೋಗಿ ನೋಡ್ಕೊಂಡ್ ಬರೋಣ. ಸಿಟಿ ಎಲ್ಲ ನಿಮ್ಗೂ ತೋರಿಸ್ತೀನಿ ಇಲ್ಲೆಲ್ಲ ಹೇಗಿರುತ್ತೆ ಏನೆಲ್ಲ ಅಂತ. ಓಕೆ, ಜಸ್ಟ್ ಗೋ. ನೋಡಿ ಈ ಕಡೆಯಿಂದ ರೋಡ್ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಕಾಣ್ತಾ ಇದೆ ಅಂತ. ಬನ್ನಿ. ಇಲ್ಲಿ ಕಾಣ್ತಾ ಇದೆಯಲ್ಲ ಇದು ಅಫ್ಘಾನಿಸ್ತಾನ್ ಹೋಟೆಲ್. ಸಿಕ್ಕಾಪಟ್ಟೆ ರಶ್ ಇರುತ್ತೆ ಈಗ. ಈಗ ರಂಜಾನ್ ಅಲ್ವಾ, ಸೊ ಎಲ್ಲ ಕ್ಲೋಸ್ ಆಗ್ತದೆ ಈಗ ಆರು ಗಂಟೆ ಆಗುವಾಗ. ಆ, ನೀರು ಸಿಕ್ಕಾಪಟ್ಟೆ ಸಿಡಿಸ್ತಾರೆ ಮಾರ್ರೆ ಇವರೆಲ್ಲ.
ಬನ್ನಿ ಫುಟ್ಪಾತ್ ಮೇಲೆ ಹೋಗೋಣ, ಏನಾಗ್ತದೆ ಅಂತ. ಇದು ಇಲ್ಲಿದ ಇಲ್ಲೊಂದು ದೊಡ್ಡದು. ಈ ಕಡೆಯಿಂದ ಸರ್ಕಲ್ ಇಂದ ಬಂದ್ರೆ ನೋಡಿದ್ರಲ್ಲ ಮಳೆ ಬಂದಿದೆ ಹೇಗೆ ಅಂತ ಇಲ್ಲಿದು. ಬನ್ನಿ ಇನ್ನೊಂದ್ಸಲ ನೋಡ್ಕೊಂಡ್ ಬರೋಣ. ಅಲ್ಲಿ ಹಿಂದಿಯಿಂದ ಹೋದ್ರೆ ಅಂತಲ್ಲ ಚೆನ್ನಾಗಿರೋದು ಸಿಗುತ್ತೆ. ಸೊ ಫಸ್ಟ್ ಟೈಮ್ ಮಳೆ ಬಂದಿದೆ, ಅದಕ್ಕೋಸ್ಕರ ಇಲ್ಲಿ ನಾನು ಹೊರಗಡೆ ಬಂದಿದ್ದೆ ಇವತ್ತು ಕ್ಯಾಪ್ ಹಾಕೊಂಡು. ಚಪ್ಪಲಿ ಅಂಗಡಿ ನೋಡಿ, ಚಪ್ಪಲಿ ಅಂಗಡಿ ಅಂಗಡಿ ಶೋರೂಮು, ಮತ್ತೆ ಇದು ಸಲೂನ್, ಇದು ಹೋಟೆಲ್ ಅಫ್ಘಾನಿಸ್ತಾನ. ಬಿಟ್ಟೋಗೋ ದಾರಿಯಲ್ಲಿ ಖುಷಿಯೇ ಇಲ್ಲ, ಮುತ್ತಾದ ಹೆಸರಿನ ಹೆಸರಿಗೂ ಯಾಕು ಇಲ್ಲ. ಬಾ ಬಾರಿ ಅಪರೂಪ ಸಿಗೋದು, ಅದಕ್ಕೆ ನಂಗೆ ಸಿಕ್ಕೈತಿ ಇವತ್ತು, ನೋಡ್ತಾ ಇದ್ದೇನೆ. ಹ್ಮ್ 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 ವಾ, ಇದು ನೋಡಿ ಅಡಿಕೆ ಕೊಟ್ಟು ಒಂದು. ಈಗ ಆಗ ನೋಡಿದ್ರೆ ನೀವು ಗಾಡಿ ಎಷ್ಟು ಇತ್ತು ಅಂತ. ಸೊ ಈಗ ಗಾಡಿ ಕಡಿಮೆ ಆಗ್ತಾ ಇದೆ, ಯಾಕೆಂದ್ರೆ ಇಲ್ಲಿ ಅಜಾನ್ ಆಗ್ತಿದೆ ನೋಡಿ. ಇವರದು ರಂಜಾನ್ ಅಲ್ವಾ, ಸೊ ರಂಜಾನ್ಗೆ ಉಪವಾಸ ಇರ್ತಾರೆ ಬೆಳಗ್ಗೆಯಿಂದ. ಸೊ ಈಗ ಉಪವಾಸ ಬಿಡೋ ಟೈಮ್, ಅವ್ರಿಗೆ ಅಜಾನ್ ಆಗೋಯ್ತು. ಈಗ ಅವ್ರು ಊಟ ಮಾಡ್ತಾರೆ, ಊಟ ಮಾಡಿ ನಾಷ್ಟ ಮಾಡೋದು ಮಾಡಿ ಮತ್ತೆ ಒಂಬತ್ತು ಗಂಟೆ ನಂತರ ನಿಮಗೆ ಸಿಟಿ ಫುಲ್ ಶಾಪ್ ಎಲ್ಲ ಓಪನ್ ಆಗ್ತದೆ. ಅಲ್ಲಿವರೆಗೂ ಇಲ್ಲಿ ಓಪನ್ ಆಗುದಿಲ್ಲ. ಸೊ ಬನ್ನಿ ಅಲ್ಲಿವರೆಗೂ ವೆಯ್ಟ್ ಮಾಡೋಣ ನಾವು ಅಲ್ವಾ. ಬನ್ನಿ, ಇದು ನೋಡಿ ನಮ್ಮ ಸಿಟಿ, ಸಣ್ಣದೊಂದು ಸಿಟಿ ಹೀಗಿದೆ. ಇದು ಒಂದು ಸಣ್ಣ ಸಿಟಿ, ನಾನಿರೋ ಸಿಟಿಯಲ್ಲಿ ಹೇಗಿದೆ. ಸೊ ಬನ್ನಿ ನೋಡೋಣ ಇವತ್ತು ಹೇಗಿದೆ, ಇಲ್ಲಿ ಹೇಗಿರುತ್ತೆ ಏನೆಲ್ಲ ಅಂತ ನಿಮಗೆ ತೋರಿಸ್ತೇನೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಚಲಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. Bye bye, take care, good night.